Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇದು ಮಾರ್ವಾಡಿಗಳ ಒಂದು ಹಣದ ದೊಡ್ಡ ಸೀಕ್ರೆಟ್ ಅಂತಲೂ ಸಹ ನಾವು ಹೇಳ್ಬೋದು. ಸಾಮಾನ್ಯವಾಗಿ ಮಾರ್ವಾಡಿಗಳು ತಾವು ಮಾಡುವಂಥ ಬಿಸ್ನೆಸ್ಸಲ್ಲಿ ಲಾಭನೇ ಕಾಣ್ತಾರೆ, ಅವ್ರಿಗೆ ನಷ್ಟ ಅನ್ನೋದೇ ಬರಲ್ಲ ಅಲ್ವಾ? ಹೌದು. ಹಾಗಾಗಿ ನಾವು ಅವರಲ್ಲಿ ಅವರು ಮಾಡ್ಕೊಳ್ಳುವಂತಹ ಕೆಲವೊಂದು ರೆಮಿಡಿಗಳನ್ನ ಮತ್ತು ಕೆಲವೊಂದು ಪರಿಹಾರಗಳನ್ನ ನಾವು ಸಹ ಮಾಡಿಕೊಂಡು ನಾವು ಜೀವನದಲ್ಲಿ ಚೆನ್ನಾಗಿರೋದು ಅನ್ನೋದೇ ಇವತ್ತಿನ ಈ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರ ಅಲ್ವಾ? ತಮ್ನಿಲ್ಲ ನೋಡಿದ್ಮೇಲೆ ಯಾವ ವಿಷಯ ಯಾವ ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆ ಎಲ್ಲವೂ ಸಹ ಬಗೆಹರಿಯುತ್ತೆ ಅಂತಲೂ ಹೇಳ್ಬೋದು. ಫೆಬ್ರವರಿ 27ನೇ ತಾರೀಕು ಅಮಾವಾಸ್ಯೆ ಇದೆ ಅಲ್ವಾ? ಈ ಅಮಾವಾಸ್ಯೆಯಲ್ಲಿ ಅವರು ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆಗಳಾಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾರ್ವಾಡಿಗಳು ಈ ಒಂದು ಸೀಕ್ರೆಟ್ನ ಅವರು ಮಾಡೇ ಮಾಡ್ತಾರಂತೆ. ಅದು ಅಲ್ಲದೆ ಅವರು ಇಂಥ ಕೆಲವೊಂದು ಸೀಕ್ರೆಟ್ಗಳನ್ನ ಅವರು ಅವರ ಜನಾಂಗದವರಿಗೆ ಬಿಟ್ಟು ಬೇರೆ ಜನಗಳಿಗೆ ಅವರು ಗುಟ್ಟನ್ನ ಇದ್ರೂ ಆಗಿರ್ಬೋದು, ಇಲ್ಲ ಅವರು ವ್ಯಾಪಾರದ ಸ್ಥಳದಲ್ಲಿ ಮಾಡ್ಕೊಳ್ಳುವಂತಹ ಕೆಲವೊಂದು ಪರಿಹಾರಗಳಾಗಿರ್ಬೋದು, ಇದು ಯಾವುದನ್ನು ಸಹ ಅವರು ತಿಳಿಸ್ಕೊಡಲ್ಲ ಅಲ್ವಾ? ಹಾಗಾಗಿ ನಾವು ಇಂಥವನ್ನೆಲ್ಲ ತಿಳ್ಕೊಂಡು ನಾವು ಸ್ವಲ್ಪ ಇದನ್ನೆಲ್ಲ ಮಾಡಿಕೊಂಡು ನಾವು ಲೈಫಲ್ಲಿ ಚೆನ್ನಾಗಿರೋದು ಅನ್ನೋದೇ ಇವತ್ತಿನ ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬಾ ಪವರ್ಫುಲ್ ಆದಂಥ, ಅದರಲ್ಲೂ ಈ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು ಅನ್ನೋದು ನಿವಾರಣೆ ಆಗುತ್ತೆ. ಅದರಲ್ಲೂ ಧನಾಭಿವೃದ್ಧಿ ಆಗುತ್ತೆ, ಹಲವಾರು ಮೂಲಗಳಿಂದ ಹಣ ಬರುತ್ತೆ. ಮತ್ತು ಯಾವುದಾದ್ರೂ ಒಂದು ಅಡೆತಡೆಗಳಾಗಿದ್ದರೆ, ಹಣದ ವಿಷಯದಲ್ಲಿ ಅಡೆತಡೆಗಳಾಗಿದ್ದರೆ ಅದೆಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಫೆಬ್ರವರಿ 27ನೇ ತಾರೀಕು ಅಮಾವಾಸ್ಯೆ ಇದೆ. ಆ ಅಮಾವಾಸ್ಯೆ ದಿನ ನಾವು ಹಣದ ವೃದ್ಧಿ ಆಗಲಿ ಅಂತೇಳಿ ನಾವು ಈ ಒಂದು ವೀಳ್ಯದೆಲೆಯ ಸಹಾಯದಿಂದ ನಮ್ಮ ಮನೆಯಲ್ಲಿ ಬೀರು ಅಂದರೆ ನಮ್ಮ ಮನೆಯ ಬೀರುವಿನಲ್ಲಿ ಈ ಒಂದು ಚಿಕ್ಕ ತಂತ್ರದ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾವು ಸಾಕಷ್ಟು ಒಂದು ಒಳ್ಳೆಯ ಫಲಿತಾಂಶನೇ ನೋಡ್ಬೋದು ಅಂತಲೇ ಹೇಳ್ಬೋದು. ಇದನ್ನು ಮಾರ್ವಾಡಿಗಳು ಸಹ ಮಾಡ್ತಾರಂತೆ. ಈ ಒಂದು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾರ್ವಾಡಿಗಳು ಈ ಒಂದು ವೀಳ್ಯದೆಲೆನ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದನೇ ಅವರು ಮಾಡುವಂತಹ ವ್ಯಾಪಾರಗಳು ಯಾವತ್ತೂ ಅವ್ರಿಗೆ ಲಾಸ್ ಆಗಲ್ಲ, ಜೊತೆಗೆ ಏಳಿಗೆನೇ ಆಗುತ್ತೆ. ಮತ್ತು ಅವ್ರ ಮನೆಯಲ್ಲೂ ಸಹ ಈ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಮನೆ ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈ ಪರಿಹಾರನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಕೆಲವೊಂದು ಪರಿಹಾರಗಳು ಮನುಷ್ಯನ ಏಳಿಗೆಗಾಗಿಯೇ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಕೆಲವೊಂದು ಪರಿಹಾರಗಳನ್ನ ನಾವು ಅಂದರೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಕೆಲವೊಂದು ಪರಿಹಾರಗಳು ತುಂಬಾ ಅಂದರೆ 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಈ ಒಂದು ಪರಿಹಾರನ ನೀವು ಒಂದು ಸಲ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಖಂಡಿತವಾಗಿ ಹೇಳ್ತೀನಿ, ಧನಾಭಿವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಹಣ ಬರುತ್ತೆ, ಅನಾವಶ್ಯಕ ಖರ್ಚುಗಳೆಲ್ಲ ಉಳಿಯುತ್ತೆ, ಮತ್ತು ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದು ಮಾರ್ವಾಡಿಗಳು ಮಾಡ್ಕೊಳ್ಳುವಂತಹ ಒಂದು ಸೀಕ್ರೆಟ್ ಅಂತಲೂ, ಹಣದ ಸೀಕ್ರೆಟ್ ಅಂತಲೂ ಸಹ ಹೇಳ್ಬೋದು. ಹಾಗಾಗಿ ಈ ಒಂದು ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ನಿಮ್ಮ ಮನೆಯಲ್ಲಿರುವಂಥ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು ಅನ್ನೋದು ನಿರ್ಮೂಲನ ಆಗಿ ಒಂದು ಸಂಪೂರ್ಣವಾದಂತಹ ಒಂದು ಒಳ್ಳೆಯ ರೀತಿಯಲ್ಲಿ, ನಿಜವಾಗ್ಲೂ ಹೇಳ್ತೀನಿ, ಒಂದು ಒಳ್ಳೆಯ ರೀತಿಯಲ್ಲಿ ಫ್ರೆಂಡ್ಸ್ ನಿಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಪ್ರತಿಯೊಬ್ಬರು ಮಾರ್ವಾಡಿಗಳು ಸಹ ಈ ವೀಳ್ಯದೆಲೆಯಿಂದ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ರೀತಿಯ ಪರಿಹಾರಗಳನ್ನ ಮಾಡಿಕೊಡ್ತಾರಂತೆ. ಲಕ್ಷ್ಮೀ ಮಾತೆ ನಮಗೆ ಒಲಿಬೇಕು, ಲಕ್ಷ್ಮೀ ಮಾತೆ ನಮಗೆ ನಮ್ಮ ಮನೆಗೆ ಒಲಿದು ಬರಬೇಕು, ಲಕ್ಷ್ಮೀ ಮಾತೆ ನಮಗೆ ನಮ್ಮ ಮನೆಯಲ್ಲಿ ನೆಲೆಯೂರಬೇಕು, ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ಕಷ್ಟಗಳನ್ನೆಲ್ಲ ಹೋಗ್ಲಾಡಿಸ್ಬೇಕು, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗಬೇಕು ಅಂತ ಹೇಳಿ ಕೆಲವು ಜನ ಅಂದರೆ ನಮ್ಮ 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 ಹೆಣ್ಮಕ್ಳು ತುಂಬಾ ಕಷ್ಟಪಟ್ಟು ಮನೇಲಿ ಪೂಜೆ ಪುರಸ್ಕಾರಗಳಾಗಿರ್ಬೋದು ಅಂಥದ್ರೆಲ್ಲ ನಂಬಿಕೆ ಇಟ್ಟು ನಾವು ಮಾಡ್ಕೋತೀವಿ. ಆದರೆ ನಾವು ಎಷ್ಟೋ ಕೆಲಸಗಳನ್ನ ಮಾಡಿದ್ರೂ ಸಹ ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿಯಲ್ಲ. ಅಂದರೆ ಕೆಲವರಿಗೆ ಮಾತ್ರ ಮಾತೆ ಮಹಾಲಕ್ಷ್ಮಿ ಒಲಿಯಲ್ಲ, ಇನ್ನು ಕೆಲವರಿಗೆ ಅವರು ಯಾವ ಪೂಜೆ ಪುರಸ್ಕಾರ ಮಾಡದೆ ಹೋದ್ರೂ ಸಹ ಅವ್ರಿಗೆ ಮಾತೆ ಮಹಾಲಕ್ಷ್ಮಿ ಒಲಿತಾರೆ ಅಂತಲೂ ಹೇಳ್ಬೋದು. ಆದರೆ ಯಾರಿಗೆ ಮಾತೆ ಮಹಾಲಕ್ಷ್ಮಿ ಒಲಿಯಲ್ಲ ಅವರು ಇಂತಹ ಒಂದು ಪರಿಹಾರಗಳನ್ನ ಇಂತಹ ಸಂದರ್ಭಗಳಲ್ಲಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ಕಾಲೂರಿ ನೆಲೆಸ್ತಾರೆ, ಮತ್ತು ಆ ಅಷ್ಟ ಐಶ್ವರ್ಯನೇ ಪ್ರಾಪ್ತಿ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋದು ತುಂಬಾ ಕಷ್ಟ, ಆದರೆ ಒಂದು ಸಲ ಒಲಿದ್ರೆ ತಾಯಿ ನಮ್ಮ ಮನೇನ ಬಿಟ್ಟು ಹೋಗಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಕೋಟ್ಯಾಧಿಪತಿಗಳಾಗ್ತೀವಿ ಅಂದರೆ ಮಾತೆ ಮಹಾಲಕ್ಷ್ಮಿ ನಮಗೆ ಒಲಿದು ಬಂದ್ಬಿಟ್ರೆ ಕೋಟ್ಯಾಧಿಪತಿಗಳಾಗ್ತೀವಿ. ನಾನಾ ಮೂಲಗಳಿಂದ ಹಣ ಬರುತ್ತೆ, ಹಣದ ಸಮಸ್ಯೆನೇ ಇರಲ್ಲ ಅಂತಲೂ ಸಹ ಹೇಳ್ಬೋದು. ಆಲ್ರೆಡಿ ಈ ಒಂದು ಕೆಲಸನ ಮಾರ್ವಾಡಿಗಳು ಮಾಡ್ಕೋತಾರಂತೆ. ಹೌದು ಫ್ರೆಂಡ್ಸ್, ಹಾಗಾಗಿ ಮಾರ್ವಾಡಿಗಳು ಯಾವ ರೀತಿ ಈ ಒಂದು ತಂತ್ರನ, ಈ ಒಂದು ತಂತ್ರ ಪರಿಹಾರನ ಮಾಡಿಕೊಂಡು ಅವರಲ್ಲಿರುವಂಥ ಹಣ ಸಮಸ್ಯೆಗಳನ್ನ ಹೋಗ್ಲಾಡಿಸ್ಕೊಂಡು ಅವರು ಒಳ್ಳೆ ವ್ಯಾಪಾರದಲ್ಲಾಗಿರ್ಬೋದು, ಮನೆ ಏಳಿಗೆಯಲ್ಲಾಗಿರ್ಬೋದು, ಒಂದು ಒಳ್ಳೆ ಬಿಸ್ನೆಸ್ ಮಾಡ್ತಾರೆ, ಒಂದು ಒಳ್ಳೆ ಹಣ ಸಂಪಾದನೆ ಮಾಡ್ತಾರೆ, ಹಣ ಅಭಿವೃದ್ಧಿ ಆಗುತ್ತೆ, ಅವ್ರ ಮನೆ ಏಳಿಗೆ ಹೊಂದುತ್ತೆ ಅಂತ ಅಂದಮೇಲೆ ನಾವು ಸಹ ಇಂಥ ಕೆಲವೊಂದು ತಂತ್ರ ಪರಿಹಾರಗಳನ್ನ ನಾವು ಅಂದರೆ ಅವ್ರು ಮಾಡುವಂತಹ ಕೆಲವು ತಂತ್ರ ಪರಿಹಾರಗಳನ್ನ ನಾವು ತಿಳ್ಕೊಂಡು ನಾವು ಕೂಡ ಮಾಡ್ಕೊಳ್ಳೋಣ ಅಲ್ವಾ. ಮಾಡಿಕೊಂಡು ನಾವು ಸಹ ಅವರಂತೆ ಬೆಳೆಯೋಣ, ಲೈಫಲ್ಲಿ ನಾವು ಸಹ ಅವರಂತೆ ಚೆನ್ನಾಗಿರೋಣ. ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಮಾರ್ವಾಡಿಗಳು ಮಾಡುವಂತಹ ಬಿಸ್ನೆಸ್ಗಳಲ್ಲಿ ಅವ್ರಿಗೆ ಲಾಸ್ ಅನ್ನೋದೇ ಬರೋದೇ ಇಲ್ಲ ಅಲ್ವಾ. ಆದರೆ ಅವರು ಒಂದು ದಿನವೂ ಸಹ ಅವರು ಕೆಲಸಕ್ಕೆ ರಜಾ ಹಾಕಲ್ಲ. ಅಂದರೆ ಅವರು ಅಂಗಡಿಗಳಾಗಿರ್ಬೋದು, ಶಾಪ್ಗಳಾಗಿರ್ಬೋದು, ಅವರು ಕ್ಲೋಸ್ ಮಾಡೋದೇ ಇಲ್ಲ. ಅಕಸ್ಮಾತ್ ಅವ್ರು ಹೋಗೋಕ್ಕಾಗಲ್ಲ ಅಂತಂದ್ರೂ ಸಹ ಅವ್ರ ಮನೇಲಿ ಬೇರೆಯವ್ರು ಯಾರಾದ್ರೂ ಕಳಿಸಿ ಅಂಗಡಿನ ಓಪನ್ ಮಾಡಿ ಬಿಸ್ನೆಸ್ ಮಾಡಿಸ್ತಾರಂತೆ ಫ್ರೆಂಡ್ಸ್. ಹಾಗಾಗಿ ಅವ್ರಿಗೆ ಹಣದ ಒಂದು ಕೊರತೆನೇ ಬರಲ್ಲ, ಅವ್ರಿಗೆ ಹಣದ ಒಂದು ಸಮಸ್ಯೆನೇ ಸಹ ಬರಲ್ಲ. ಹಾಗಾಗಿ ನಾವು ಸಹ ಆ ರೀತಿ ಮಾಡಿಕೊಂಡು ನಮ್ಮ ಮನೇಲಿರುವಂಥ ಹಣದ ಸಮಸ್ಯೆಗಳೆಲ್ಲವನ್ನು ಸಹ ಸಂಪೂರ್ಣವಾಗಿ ಹೋಗ್ಲಾಡ್ಸ್ಕೊಳ್ಳೋಣ. ಅಂದರೆ ಈ ಒಂದು ರೆಮಿಡಿನ ನೀವು ಅಮಾವಾಸ್ಯೆ ದಿನ ನಿಮ್ಮ ಬೀರುನಲ್ಲಿ, ಅಂದರೆ ಈ ರೆಮಿಡಿನ ಮಾಡಿಕೊಂಡು ನಿಮ್ಮ ಬೀರುನಲ್ಲಿ ಇಟ್ಕೊಂಡು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ಕೊಡ್ತೀನಿ. ಯಾಕೆಂದರೆ ಇದನ್ನ ನಾನು ಮಾರ್ವಾಡಿಗಳ ಹತ್ರ ತಿಳ್ಕೊಂಡು ಬಂದು ನಾನು ನಿಮಗೆ ವೀಡಿಯೋ ಮಾಡಾಕ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಹಿಂದೂ ಧರ್ಮದಲ್ಲಿ, ಅಂದರೆ ನಮ್ಮ ಹಿಂದೂಗಳಲ್ಲಿ, ನಮ್ಮ ಜನಗಳಲ್ಲಿ ಸಾಕಷ್ಟು ಹಣದ ಸಮಸ್ಯೆಯಿಂದಲೇ ಒದ್ದಾಡ್ತಾ ಇರ್ತೀವಿ, ಹಣದ ಸಮಸ್ಯೆಯಿಂದಲೇ ಬಳಲ್ತಾ ಇರ್ತೀವಿ. ಬೆಳಿಗ್ಗೆ ಆಯಿತು, ಸಾಯಂಕಾಲ ಆಯಿತು ಅಂತಂದರೆ ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಹಣದ ಸಮಸ್ಯೆಯಿಂದಲೇ ಬಳಲ್ತಾ ಇರ್ತೀವಿ. ಇಂಥ ಹಣದ ಸಮಸ್ಯೆಗಳನ್ನ ನಾವು ಹೋಗಲಾಡಿಸ್ಕೋಬೇಕು ಅಂತಂದರೆ ಮಾರ್ವಾಡಿಗಳು ಮಾಡ್ಕೊಳ್ಳುವಂತಹ ಕೆಲವು ತಂತ್ರ ಪರಿಹಾರಗಳನ್ನು ನಾವು ಸಹ ಮಾಡಿಕೊಂಡು ನಮ್ಮ ಮನೆಯಲ್ಲಿರುವಂತಹ ಕೆಲವು ಹಣದ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಹೋಗಲಾಡಿಸ್ಕೊಳ್ಳೋಣ ಅಲ್ವಾ? ಹಾಗಾದರೆ ಇದರಿಂದ ಯಾವ ರೀತಿ ಒಂದು ರೆಮಿಡಿನ ಮಾಡಿಕೊಂಡು ನಾವು, ಅಂದರೆ ಅಮಾವಾಸ್ಯೆ ದಿನ ಮಾಡಿಕೊಂಡು ನಾವು ಈ ಯಾವ ರೀತಿ, ಅಂದರೆ ಈ ಅಮಾವಾಸ್ಯೆ ದಿನ ಯಾವ ರೀತಿ ಈ ಒಂದು ರೆಮಿಡಿನ ಮಾಡಿಕೊಂಡು ನಾವು ಒಂದು ಒಳ್ಳೆಯ ಫಲಿತಾಂಶನ ನೋಡೋದು ಅಂತ ಅನ್ನೋದನ್ನ ನಾನು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೀವು 27ನೇ ತಾರೀಕು ಅಮಾವಾಸ್ಯೆ ದಿನ ಇದನ್ನ ನೀವು ಗೋಧೂಳಿ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಿಮಗೆ ಗೋಧೂಳಿಯ ಸಮಯದಲ್ಲೇ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಬೇಕಾಗಿರುವಂಥದ್ದು ಅಂದರೆ ಈ ಹಣದ ವೃದ್ಧಿ ಆಗೋಕ್ಕೆ ನಮಗೆ ಈ ಒಂದು ಪರಿಹಾರ ತುಂಬಾ ಅದ್ಭುತವಾದಂಥ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಅದರಲ್ಲೂ ಮಾರ್ವಾಡಿಗಳ ಹಣದ ದೊಡ್ಡ ಸೀಕ್ರೆಟ್ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಇದಕ್ಕೆ ನಮಗೆ ಬೇಕಾಗಿರೋದು ಒಂದು ಮೊದಲನೇದಾಗಿ ವೀಳ್ಯದೆಲೆನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ವೀಳ್ಯದೆಲೆ ಅಂದರೆ ವೀಳ್ಯದೆಲೆ ಅಂತಂದರೆ ದೈವವೃಕ್ಷ, ದೇವಾನುದೇವತೆಗಳಿಗೆ ವೀಳ್ಯದೆಲೆ ಅಂತಂದರೆ ತುಂಬ ಪ್ರೀತಿಕಾರಕವಾದದ್ದು. ಮತ್ತು ನಾವು ಶುಭ ಕಾರ್ಯಗಳಲ್ಲೂ ಸಹ ವೀಳ್ಯದೆಲೆ ಇಲ್ಲ ಅಂದರೆ ಯಾವ ಶುಭ ಕಾರ್ಯಗಳು ಸಹ ನಡೆಯಲ್ಲ ಅನ್ನೋದು ಆಲ್ಮೋಸ್ಟ್ ನಿಮಗೆ ಗೊತ್ತಿರೋಂಥ ವಿಷಯನೇ ಅಲ್ವಾ? ಹೌದು, ಈ ವೀಳ್ಯದೆಲೆಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಪರಿಹಾರ ಇದ್ರೂ ಸಹ 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಇಲ್ಲಿ ಒಂದು ವೀಳ್ಯದೆಲೆನ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ನಾವು ಇದಕ್ಕೆ ಒಂದು ಅರಿಶಿಣದ ಕೊಂಬನ್ನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಇರುವಂಥ ಒಂದು ಅರಿಶಿಣದ ಕೊಂಬನ್ನ ನೀವು ತೆಗೆದುಕೊಳ್ಳಿ. ನೆಕ್ಸ್ಟು ನೀವು ಇದಕ್ಕೆ ಏಲಕ್ಕಿ, ನೋಡಿ ತೋರಿಸ್ತಾ ಇದ್ದೀನಿ, 2 ಏಲಕ್ಕಿನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ಏಲಕ್ಕಿ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕಾರಕವಾದದ್ದು. ಅದರಲ್ಲೂ ಇದರ ಸುವಾಸನೆ ಅಂತ ಅಂದರೆ ತುಂಬ ತುಂಬಾ ಆದಂತಹ ಒಂದು ಸುವಾಸನೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಆಲ್ಮೋಸ್ಟ್ ಇದು ಧನಾಭಿವೃದ್ಧಿ ಆಗುತ್ತೆ, ಧನ ಆಕರ್ಷಣೆ ಮಾಡುತ್ತೆ, ನಾನಾ ಮೂಲಗಳಿಂದ ಧನ ಬರೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೂ ಹೇಳ್ಬೋದು. ನೆಕ್ಸ್ಟು 1 ರೂಪಾಯಿ ಕಾಯಿನ ನಾನು ತೋರಿಸ್ತಾ ಇದ್ದೀನಿ ನೋಡಿ. 1 ರೂಪಾಯಿ ಕಾಯಿನು ಸಹ ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ. ಇದು 1 ರೂಪಾಯಿ ಕಾಯಿನು ನಾವು ಹಣ ವೃದ್ಧಿಸೋದಕ್ಕೆ ಅಂತಲೇ ನಾವು 1 ರೂಪಾಯಿ ಕಾಯಿನ ತೆಗೆದುಕೊಳ್ಳೋದು. ಈ ಒಂದು ನೋಡಿ, ಈ ಒಂದು ವೀಳ್ಯದೆಲೆಯ ಜೊತೆಗೆ ನೀವು ಸ್ವಲ್ಪ ಅರಿಶಿನ ಕುಂಕುಮ ಮತ್ತು ಅಕ್ಷತೆಯೂ ಸಹ ನೀವು ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ವೀಳ್ಯದೆಲೆಯಿಂದ ಮಾಡಿಕೊಳ್ಳುವಂತಹ ಪರಿಹಾರಗಳು ತುಂಬಾ ಒಂದು ಒಳ್ಳೆಯ ಫಲಿತಾಂಶ ಕೊಡುತ್ತೆ. ಹಾಗಾಗಿ ಇದು ಸಿದ್ಧಿಶಾಸ್ತ್ರದಲ್ಲಿ ಹಣದ ವೃದ್ಧಿಗಾಗಿ ಮಾಡಿಕೊಳ್ಳುವಂತಹ ಒಂದು ತಂತ್ರ ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಅಂದರೆ ಇಲ್ಲಿ ಮೇನಾಗಿ ವೀಳ್ಯದೆಲೆಯಿಂದ ಮಾಡ್ಕೊಳ್ಳುವಂಥ ಪರಿಹಾರ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಇಷ್ಟೇ ನಮಗೆ ಬೇಕಾಗಿರುವಂಥ ವಸ್ತು. ಇದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಳಿ, ಜೊತೆಗೆ ಅರಿಶಿನ ಕುಂಕುಮನೂ ಸಹ ಹಾಕ್ಕೊಳ್ಳಿ. ಇದನ್ನು ನೀವು ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಮಾತೆ ಮಹಾಲಕ್ಷ್ಮಿಯ ಅಂದರೆ 27ನೇ ತಾರೀಕು ಅಮಾವಾಸ್ಯೆಯ ದಿನ ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಆದಷ್ಟು ಇದನ್ನು ನಿಮ್ಮ ಮನೆಯಲ್ಲಿರುವಂತಹ ದೇವ್ರ ಮನೆಯಲ್ಲಿರುವಂತಹ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ಇಟ್ಟು ನೀವು ಇದನ್ನು ಪೂಜಿಸಬೇಕಾಗುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ವೀಳ್ಯದೆಲೆ ಮೇಲೆ ನೀವು ಶ್ರೀಮನ್ನ ಒಂದು ಬೀಜಾಕ್ಷರದ ಮಂತ್ರವನ್ನು ಸಹ ನೀವು ಇದ್ರ ಮೇಲೆ ವೀಳ್ಯದೆಲೆ ಮೇಲೆ ಬರೀಬೇಕಾಗುತ್ತೆ. ಬರೆದು ನಂತರ ಈ ಎಲ್ಲ ವಸ್ತುಗಳನ್ನು ಅದರ ಮೇಲೆ ಇಟ್ಟು ನೀವು ಇದಕ್ಕೆ ಧೂಪ ದೀಪ ಸಾಂಬ್ರಾಣಿ ಎಲ್ಲವನ್ನೂ ಸಹ ನೀವು ಇದಕ್ಕೆ ತೋರಿಸಿ ನಂತರ ಇದನ್ನು ನೀವು ತಗೊಂಡೋಗಿ ಅಂದರೆ ನಂತರ ಇದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಒಂದು 1 ಅವರ್ ಹಾಗೆ ಬಿಟ್ಬಿಡ್ಬೇಕಾಗುತ್ತೆ. ಅಂದರೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ಒಂದು ಗಂಟೆ ಟೈಮು ಹಾಗೆ ಬಿಟ್ಬಿಡಿ. ನಂತರ ನೀವು ಅಂದರೆ ಇದನ್ನು ನೀವು ಸಾಯಂಕಾಲ 5 ಗಂಟೆಯಿಂದ 6:20 ಒಳಗಡೆನೆ ಮಾಡ್ಕೋಬೇಕಾಗುತ್ತೆ. ಅಂದರೆ ಸೂರ್ಯ ಮುಳುಗುವಷ್ಟರಲ್ಲೇ ನೀವು ಈ ಒಂದು ಕೆಲಸನ ಮಾಡಿ ಮುಗಿಸ್ಬೇಕಾಗುತ್ತೆ. ಹಾಗಾಗಿ 6:20 ಒಳಗಡೆನೆ ನೀವು ಈ ಇಷ್ಟು ಕೆಲಸಗಳನ್ನ ಮಾಡಿ ನೀವು ಅಂದರೆ 1 ಅವರ್ ಅಂತೂ ಇಟ್ಕೊಳ್ಳೋಕ್ಕಾಗಲ್ಲ, ಒಂದು ಹಾಫ್ ಆನ್ ಅವರ್ ಇಟ್ಕೊಂಡ್ರೂ ನಿಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಫ್ ಆನ್ ಅವರ್ ಇಟ್ಕೊಂಡು ಅಂದರೆ ಪೂಜೆ ಮಾಡಿ ಹಾಫ್ ಆನ್ ಅವರ್ ಇಟ್ಟು ನಂತರ ನೀವು ಇದನ್ನ ತೊಗೊಂಡೋಗಿ ನೀವು ನಿಮ್ಮ ಮನೆಯಲ್ಲಿ ಬೀರು ಇರುವಂಥ ಅಂದರೆ ಬೀರು ನೀವು ಯಾವ ಜಾಗದಲ್ಲಿ ಹಣ ಇಟ್ಕೋತೀರೋ ಆ ಜಾಗದಲ್ಲಿ ನೀವು ಇದನ್ನ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ಇಟ್ಟಿರ್ತೀರಲ್ವ, ಇಟ್ಕೋಬೇಕಾಗುತ್ತೆ. ಇಟ್ಟು ನೀವು ದಿನದಿಂದ ದಿನಕ್ಕೆ ನೀವು ಆಗುವಂಥ ಬದಲಾವಣೆಗಳನ್ನ ನೀವೇ ನೋಡಿ ಫ್ರೆಂಡ್ಸ್. ಒಂದು ವಾರ ಇಡೀ ಸಾಕು. ಅಂದರೆ ಈ ಅಮಾವಾಸ್ಯೆಯಲ್ಲಿ ಇಟ್ಟಿದ್ರೆ ನೆಕ್ಸ್ಟ್ ಬರುವಂತಹ ಹುಣ್ಣಿಮೆಯಲ್ಲಿ ನೀವು ತೆಗೀರಿ. ತೆಗೆಯುವಾಗ ನೀವು ಏನು ಮಾಡಬೇಕು ಅಂತಂದರೆ ಈ ವೀಳ್ಯದೆಲೆನ ನೀವು ನಿಮ್ಮ ಪರ್ಸಲ್ಲಾಗಿರ್ಬೋದು, ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ಬೀರುನಲ್ಲೂ ಸಹ ನೀವು ಇಟ್ಕೋಬೋದು. ನೆಕ್ಸ್ಟ್ ಈ ಅರಿಶಿಣದ ಕೊಂಬನ್ನು ಸಹ ನೀವು ವ್ಯಾನಿಟಿ ಬ್ಯಾಗಲ್ಲಿ ಬೀರುನಲ್ಲಿ ಇಟ್ಕೋಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡಿ 1 ರೂಪಾಯಿ ಕಾಯಿನ್ನ ನೀವು ಏನು ಮಾಡಬೇಕು ಅಂದರೆ ಮಾತೆ ಮಹಾಲಕ್ಷ್ಮಿಯ ಉಂಡಿಗೆ ತೊಗೊಂಡೋಗಿ ನೀವು ಹಾಕಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ನಾವು ಏಲಕ್ಕಿನ ತೆಗೆದುಕೊಂಡಿದ್ದೀವಿ. ಈ ಏಲಕ್ಕಿನ ನೀವು ಏನು ಮಾಡಬೇಕು ಅಂತಂದರೆ ನೀವು ಹಣ ಇಡುವಂತಹ ತ್ರಿಜೋರಿಯಲ್ಲಿ ನೀವು ಇಟ್ಕೊಂಡು, ಅಂದರೆ ನೀವು ವ್ಯಾಪಾರ ಮಾಡ್ತೀರಾ ಅಂತ ಅಂದರೆ ವ್ಯಾಪಾರದ ಒಂದು ಸ್ಥಳದಲ್ಲಿ ಇಟ್ಕೊಂಡು ನೀವು ವ್ಯಾಪಾರನ ಮುಂದುವರಿಸ್ಬೋದು. ಇಲ್ಲ ನೀವು ಇಲ್ಲ ನಾವು ಮನೇಲೇ ಇಟ್ಕೋತೀವಿ ಅಂತಂದರೆ ನೀವು ಬೀರುನಲ್ಲಾದರೂ ಇಟ್ಕೋಬೋದು. ಇಲ್ಲ ನೀವು ದೇವ್ರ ಮನೇಲಿ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಕೋತೀವಿ ಅಂತಂದ್ರೂ ಸಹ ಇಟ್ಕೋಬೋದು. ಮತ್ತು ವೀಳ್ಯದೆಲೆನ ಬೇಕಾದ್ರೆ ನೀವು ಒಣಗೋಗಿರುತ್ತಲ್ವ ಒಂದು ಅಂದರೆ 15 ದಿನಕ್ಕೆ ವೀಳ್ಯದೆಲೆನ ನೀವು ಇಟ್ಕೋತೀವಿ ಅಂದರೂ ಸಹ ಬೀರಿನಲ್ಲಿ ಇಟ್ಕೊಂಡು ನೀವು ಪೂಜೆ ಪುರಸ್ಕಾರ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಒಣಗೋಗಿರುವಂಥ ವೀಳ್ಯದೆಲೆನ ನೀವು ಒಂದು ನಿರ್ಜನವಾದಂತಹ ಒಂದು ಪ್ರದೇಶದಲ್ಲಿ, ಅದರಲ್ಲೂ ಒಂದು ಅಂದರೆ ಬೇವಿನ ಮರ ಆಗಿರ್ಬೋದು, ನಿಮ್ಮ ಮನೆ ಹತ್ರ ಇರುವಂತಹ ಯಾವ್ದಾದ್ರು ಒಂದು ದೇವಸ್ಥಾನದ ಹತ್ರ ಬೇವಿನ ಮರ ಆಗಿರ್ಬೋದು, ಇಲ್ಲ ಒಂದು ಆಲದ ಮರ ಆಗಿರ್ಬೋದು, ಅದರ ಹತ್ರ ತೊಗೊಂಡೋಗಿ ಬೇಕಾದ್ರೆ ವೀಳ್ಯದೆಲೆನ ನೀವು ಅಲ್ಲಿ ಹಾಕ್ಬಿಡ್ಬೋದು. ಹಾಕ್ಬಿಟ್ಟು ನೀವು ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡ್ಬೋದು. ಈ ರೀತಿ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, 15 ದಿನಕ್ಕೊಂದು ಸಲ ಈ ರೀತಿ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. 15 ದಿನಕ್ಕೊಂದು ಸಲ ಈ ರೀತಿ ತಂತ್ರ ಮಾಡಿಕೊಂಡು ನೀವು 15 ದಿನಕ್ಕೊಂದು ಸಲ ಇದನ್ನು ಬದಲಾಯಿಸ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಹಣದ ಕೊರತೆ ಅನ್ನೋದೇ ಬರಲ್ಲ. ಯಾಕೆಂತಂದರೆ ಇಲ್ಲಿ ಹಾಕಿರುವಂತಹ ಇಷ್ಟು ವಸ್ತುಗಳು ಸಹ ಮಾತೆ ಮಹಾಲಕ್ಷ್ಮಿನ ನಾವು ಬರಮಾಡ್ಕೊಳ್ಳೋಕ್ಕೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ಬಂದು ನೆಲೆಸಲಿ, ಸ್ಥಿರವಾಗಿ ನಿಲ್ಲಿ ಅನ್ನೋದಕ್ಕೋಸ್ಕರ ಇಷ್ಟು ವಸ್ತುಗಳನ್ನು ನಾವು ಇಲ್ಲಿ ಬಳಸ್ಕೊಂಡಿದ್ದೀವಿ. ಹಾಗಾಗಿ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗಬೇಕು, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಒಲಿದು ಬರಬೇಕು ಅಂತ ಅನ್ನೋದನ್ನ ನಮಗೆ ಮನುಷ್ಯನ ಏಳಿಗೆಗೋಸ್ಕರ ಅಂತಲೇ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಒಂದು ಪರಿಹಾರ. ಸಿದ್ಧಿಶಾಸ್ತ್ರದಲ್ಲಿ ಕೆಲವೊಂದು ಪರಿಹಾರಗಳ ಅಂದರೆ ತಂತ್ರ ಪರಿಹಾರಗಳನ್ನ ತಿಳ್ಕೊಂಡೇ ಮಾರ್ವಾಡಿಗಳು ತಮ್ಮ ಒಂದು ವ್ಯಾಪಾರ ಬಿಸ್ನೆಸ್ ಮಾಡುವಂಥ ಸ್ಥಳಗಳಲ್ಲಿ ಇದನ್ನು ಅವರು ಬಳಸ್ಕೋತಾರೆ. ಮತ್ತು ಮನೇಲೂ ಸಹ ಈ ಒಂದು ಕೆಲಸ ಕಾರ್ಯಗಳನ್ನ ಅವರು ಮಾಡ್ಕೊಳ್ಳೋದ್ರಿಂದನೇ ಅವ್ರಿಗೆ ಬಿಸ್ನೆಸ್ ಅನ್ನೋದಾಗಿರ್ಬೋದು, ಇಲ್ಲ ಮನೆ ಏಳಿಗೆ ಅಂತ ಯಾವ್ದ್ರಲ್ಲೂ ಅವ್ರಿಗೆ ಲಾಸ್ ಅನ್ನೋದೇ ಬರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಈ ರೀತಿ ನಾವು ಸಹ ಮಾಡಿಕೊಂಡು ಅವರಂತೆ ಲೈಫಲ್ಲಿ ನಾವು ಸಹ ಚೆನ್ನಾಗಿರೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಾನಂತೂ ಇದನ್ನ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. 100ಗೆ 101% ಕೊಡುತ್ತೆ, ನಮ್ಮ ಮನೆ ಏಳಿಗೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಸ್ಥಿರವಾಗಿ ಬಂದು ನೆಲೆಸ್ತಾರೆ, ನಮಗೆಲ್ಲದರಲ್ಲೂ ಒಳ್ಳೇದಾಗುತ್ತೆ, ಹಣ ಬರುತ್ತೆ, ಹಣ ವೃದ್ಧಿ ಆಗುತ್ತೆ ಅಂತ ಅಂದಮೇಲೆ ನಾವು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ನಮ್ಮ ಹೆಣ್ಮಕ್ಳು ಇಂಥ ಕೆಲವೊಂದು ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಸ್ವಲ್ಪ ಯೋಚನೆ ಮಾಡಿ. ಆದರೆ ಮಾಡೋ ಮುಂಚೆ ನಾವು ಶ್ರದ್ಧೆ ಭಕ್ತಿಯಿಂದ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ. ಮತ್ತು ನಂಬಿಕೆ ಮುಖ್ಯ. ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ನಂಬಿಕೆ ಇಟ್ಕೊಂಡು ನಾವು ಮಾಡೋದ್ರಿಂದ ಅದು ಒಳ್ಳೆಯ ಫಲಿತಾಂಶನೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡ್ತೀನಿ. ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ, ಅಂದರೆ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಈ ಒಂದು ನಾನು ಮಾಡುವಂತಹ, ನಾನು ಹೇಳುವಂತಹ, ಅಂದರೆ ನಾನು ತೋರಿಸುವಂತಹ ಕೆಲವು ರೆಮಿಡಿಗಳನ್ನ ನೀವು ಸಹ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಸಮಸ್ಯೆ ಇದು ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂತಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ. ಇವತ್ತಿರುವಂಥವ್ರು ನಾಳೆ ಇರಲ್ಲ, ಇವತ್ತಿರುವಂಥವ್ರು ಇನ್ನು 5 ನಿಮಿಷಕ್ಕೆ ಇರ್ತೀವೋ ಇರಲ್ವೋ ನಮಗೆ ಗೊತ್ತಿಲ್ಲ ಅಲ್ವಾ? ನಾವು ಯಾರ ಮೇಲೂ ದ್ವೇಷ ಸಾಧಿಸೋದು ಬೇಡ, ಯಾರ ಮೇಲೂ ನಾವು ಹಾಗೆ ಮಾಡೋದು ಬೇಡ. ಎಲ್ಲರ ಜೊತೆ ಲೈಫಲ್ಲಿ ಚೆನ್ನಾಗಿರೋಣ, ಎಲ್ಲದರಲ್ಲೂ ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗಿರುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.